Aero India twenty twenty ಫೈವ್ನ ನಾವೊಂದು ಸ್ಟಾಲ್ನಲ್ಲಿದ್ದೀವಿ. ಇಲ್ಲಿ ಮುಖ್ಯವಾಗಿ ಆ, ಬೆಂಗಳೂರಂತಹ ಮಹಾನಗರಗಳಲ್ಲಿ ಜನಸಂದಣಿ ಇರುವಂಥದ್ದು, ಜನದಟ್ಟಣೆ ಇರುವಂಥದ್ದು, ಆ, ಸಾಕಷ್ಟು ಜನ ಓಡಾಡುವಂಥ ಪ್ರದೇಶಗಳನ್ನು ನೋಟೆಡ್ ಮಾಡುವಂಥದ್ದು, ಅಲ್ಲಿ ಯಾವ ರೀತಿ ಸೆಕ್ಯೂ ಸೆಕ್ಯೂರಿಟಿಯನ್ನು ತೆಗೆದುಕೊಳ್ಬೇಕು ಅಥವಾ ಆ ರ್ಯಾಡರ್ಗಳನ್ನು ಹೆವಿ ಹೈಟೆಕ್ ಟೆಕ್ನಾಲಜಿಗಳನ್ನು ಬಳಸಿ ಜ- ಜನರ ಒಂದು ಆ, ಆ ಏನು ಹಾವಭಾವಗಳನ್ನು, ಜನರ ಓಡಾಟಗಳನ್ನು ಯಾವ ರೀತಿ ಅಬ್ಸರ್ವ್ ಮಾಡೋದ್ರ ಬಗ್ಗೆ ಇಲ್ಲೊಂದು ಸಿ ಸಿ ಐ ಫೋರ್ ಅನ್ನುವಂತಹ ಸಂಸ್ಥೆ ಏನಿದೆ, ಒಂದು ರ್ಯಾಡರನ್ನು ಹೊಸದಾಗಿ ಇನ್ಸ್ಟಾಲೇಷನ್ ಮಾಡ್ತಾ ಇದೆ, ರ್ಯಾಡರ್ನ ಕಂಡುಹಿಡಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ನೋಡ್ಬೋದು ದೃಶ್ಯಾವಳಿಯಲ್ಲಿ. ಆ, ನಾವು ಇವಾಗ ಎಕ್ಸಿಬಿಷನ್ ಸೆಂಟರ್ಲ್ಲೇ ಇದ್ದೀವಿ. ಎಕ್ಸಿಬಿಷನ್ ಸೆಂಟರಲ್ಲಿ ಇವತ್ತು ಕೂಡ ಸಾಕಷ್ಟು ಪಬ್ಲಿಕ್ಸ್ ಬರ್ತಾ ಇದ್ದಾರೆ, ಜನರ ದ- ಆ, ಸಂದಣಿ ಜಾಸ್ತಿ ಇದೆ. ಅಂತಹ ಸಂದರ್ಭದಲ್ಲಿ ಯಾರಾದರೂ ಕೂಡ ಸಸ್ಪೆಕ್ಟೆಡ್ ಇದ್ರೆ ಅಥವಾ ಅವರ ಹಾವಭಾವ ಅಥವಾ ಚಲನವಲನಗಳು ಅನುಮಾನಾಸ್ಪದವಾಗಿದ್ರೆ ಅದನ್ನ ಫೈಂಡ್ ಔಟ್ ಮಾಡುತ್ತೆ, ಅದನ್ನ ಅಲರ್ಟ್ ಮಾಡುತ್ತೆ. ಇದು ಒಂದು ರೀತಿಯಲ್ಲಿ ಇದು ಡೆಮೋ ಇರುತ್ತೆ. ಇದು ಪರ್ಟಿಕ್ಯುಲರ್ಲಿ ಎಲ್ಲೆಲ್ಲಿ ಅಂದ್- ಅಂದ್ರೆ ನಾವು ಬೆಂಗಳೂರು ಅಂತ ಪ್ಲೇಸ್ ತಗೊಳ್ಳಿ, ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಎಲ್ಲೇ ಆ, ಜಾಸ್ತಿ ಕ್ರೌಡ್ ಇರುವಂತಹ ಪ್ರದೇಶಗಳಿರ್ತವೆ, ಸೂಕ್ಷ್ಮ ಪ್ರದೇಶಗಳಿರ್ತವೆ, ಯಾವ್ದಾದ್ರು ಒಂದು ಸಮಾವೇಶಗಳು, ಸಾರ- ಸಾರ್ವಜನಿಕ ಕಾರ್ಯಕ್ರಮಗಳಿರ್ತವೆ, ಅಂತ ಒಂದಿಷ್ಟು ಪ್ರದೇಶಗಳಲ್ಲಿ ಇದು ಈ ರ್ಯಾಡರ್ ಯುಟಿಲೈಸ್ ಆಗುತ್ತೆ. ಸಿ ಐ ಫೋರ್ ಅನ್ನುವಂತಹ ಸಂಸ್ಥೆ ಇದನ್ನ ಸ್ತಂಭ ಅನ್ನುವಂತಹ ಒಂದು ರ್ಯಾಡರ್ ಅನ್ನ ಕಂಡುಹಿಡಿದಿರುವಂಥದ್ದು. ಇದನ್ನ ಈಗಾಗಲೇ ಆ, ದ- ಇಲ್ಲಿನ ನಮ್ಮ ರಕ್ಷಣಾ ಇಲಾಖೆಗೆ ನೀಡುವಂಥದ್ದು ಅಥವಾ ರಾಜ್ಯ ಕೇಂದ್ರ ಸರ್ಕಾರದ ಜೊತೆ ಒಪ್ಪಂದ ಮಾಡಿಕೊಳ್ಳಲು ಕೂಡ ಮುಂದಾಗ್ತದೆ. ಇನ್ನು ಆ, ಅಂಜಲಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇದರ ಬಗ್ಗೆ ಯಾವ ರೀತಿ ವಿಶೇಷತೆಗಳಿದೆ, ಇದರ ಸ್ಪೆಷಲೈಸೇಷನ್ ಏನು ಅನ್ನೋದ್ರ ಬಗ್ಗೆ ಅವರು ಕೂಡ ವಿವರಣೆ ನೀಡ್ತಾರೆ. ಇದರ ಒಂದು ಸಿ ಐ ಫೋರ್ ಅನ್ನುವಂಥದ್ದು ರ್ಯಾಡರ್ ನೀವು ಮಾಡಿದ್ದೀರಾ, ಅದು ಅದರ ಸ್ಪೆಸಿಫಿಕೇಶನ್ ಏನು, ಯಾವ ರೀತಿ ನೀವು ಉಪಯೋಗ ಆಗುತ್ತೆ ಪಬ್ಲಿಕ್ಕಿಗೆ?
ಓಕೆ, ಸೊ ಇದನ್ನು ನಾವು ಬಾರ್ಡರ್ಸಲ್ಲಿ ಡಿಪ್ಲಾಯ್ ಮಾಡ್ಬೋದು, ಇಲ್ಲ ಮಾಲ್ಸು, ಏರ್ಪೋರ್ಟ್ಸು, ಅಪಾರ್ಟ್ಮೆಂಟ್ಸು, ಸ್ಕೂಲ್ಸು, ಕಾಲೇಜಸಲ್ಲೆಲ್ಲನೂ ಡಿಪ್ಲಾಯ್ ಮಾಡ್ಬೋದು. ಇದು ಬೇಸಿಕ್ಲಿ ಸರ್ವೆಲೆನ್ಸ್ಗೋಸ್ಕರ ಮಾಡೋದು, ಸೆಕ್ಯೂರಿಟಿಗೋಸ್ಕರ. ಈಗ ಇವ್ರು ಹೇಳಿದರು ರೆಡಾರ್ ಇದೆ ಇದರಲ್ಲಿ. ಇದು ನಾವು ಬಾರ್ಡರ್ಸಲ್ಲಿ ಡಿಪ್ಲಾಯ್ ಮಾಡಿದರೆ ಇದು ರೆಡಾರು ಒಂದು ಮನುಷ್ಯ ಡಿಟೆಕ್ಟ್ ಮಾಡಬೇಕಂತಂದರೆ ಮೂರು ಕಿಲೋಮೀಟರ್ಸ್ ರೇಂಜಲ್ಲಿ ಡಿಟೆಕ್ಟ್ ಮಾಡುತ್ತೆ. ಇದು ರೆಡಾರ್ ಮಾಡಿದ್ದೇ ನಾವು, ಇನ್ ಹೌಸ್ ರೆಡಾರ್. ಇದು ಕ್ಯಾಮ್ರಾಸ್ ಬಿಟ್ಟು ಬೇರೆದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿದ್ದು ನಮ್ಮ ಆಫೀಸಲ್ಲೇ. ಸೊ ಏಯ್ಟಿ ಪರ್ಸೆಂಟ್ ಇಂಡಿಜಿನಿಯಸ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಸೋಲಾರ್ ಪ್ಯಾನಲಿಂದ ಸೋಲಾರ್ ಪ್ಯಾನಲಿಂದ ಎನರ್ಜಿ ಕೊಡ್ತೀವಿ. ಇದು ಈಗ ಸದ್ಯಕ್ಕೆ ನೈನ್ ಫೀಟ್ ಹೈಟಲ್ಲಿದೆ. ಇದು ಮೂರು ಪಟ್ಟಷ್ಟು ಉದ್ದ ಮಾಡ್ಬೋದು. ಟೆಲಿಸ್ಕೋಪಿಕ್ ವರ್ಷನ್ ಅಂತ ಹೇಳ್ತೀವಿ ನಾವು. ಸೊ ಇದರಲ್ಲಿ ಡೇ ಲೈಟ್ ಕ್ಯಾಮ್ರಾ ಅಂತೀವಿ, ಥರ್ಮಲ್ ಕ್ಯಾಮ್ರಾ ಅಂತಂತೀವಿ, ಆಮೇಲೆ ನೈಟ್ ವಿಷನ್ ಕ್ಯಾಮ್ರಾ ಅಂತಂತೀವಿ. ಇದು ನೀವು ಸಾಫ್ಟ್ವೇರ್ ನೋಡ್ಬೋದು. ಇದರಲ್ಲಿ ಎಲ್ಲನೂ ಮೂರು ಕ್ಯಾಮ್ರಾದು ಸ್ಪೆಷಾಲಿಟಿ ಫ್ಯೂಸ್ ಮಾಡಿಬಿಟ್ಟು, ಈಗ ಒಂದು ರಿಸ್ಟ್ರಿಕ್ಟೆಡ್ ಏರಿಯಾ ಇದೆ, ಅಲ್ಲಿ ಯಾರೂ ಬರ್ಕೂಡ್ದು ಅಂತ ಇರುತ್ತೆ. ಅಲ್ಲಿ ಯಾರಾದರೂ ಅಕಸ್ಮಾತಾಗಿ ಬಂದರೆ ಇಂಟ್ರೂಡರ್ ಡಿಟೆಕ್ಷನ್ ಅಂತ ಅಂತೀವಿ. ಒಂದು ಅಲರ್ಟ್ ಇಮಿಡಿಯೇಟ್ಲಿ ಯಾರ್ದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇರುತ್ತಲ್ಲ, ಅವ್ರಿಗೆ ಹೋಗಿ ತಲ್ಪ್ ತಲುಪ್ಬಿಡತ್ತೆ. ಈಗ ಸಸ್ಪಿಷಿಯಸ್ ಆ್ಯಕ್ಟಿವಿಟಿ, ಈಗ ಯಾರಾದರೂ ಆ ಏರಿಯಾಲ್ಲಿ ಅಲೌಡ್ ಇಲ್ಲ, ಆದರೂ ಅವ್ರು ಓಡ್ಕೋತ ಬಂದರು, ಇಲ್ಲ ಬಚ್ಚಿಟ್ಕೊಂಡ್ರು, ಬಚ್ಚಿಟ್ಟು ಮತ್ತೆ ಒಂದು ಪ್ಲೇಸಲ್ಲಿ ಬಚ್ಚಿಟ್ಕೊಂಡ್ರು, ಆ ಥರ ಆ ಪ್ಯಾಟರ್ನ್ಸ್ ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿ ಬಿಹೇವ್ ಇದು ಬಿಹೇವಿಯರಲ್ ಆ್ಯಕ್ಟಿವಿಟಿ ಎಲ್ಲ ಟ್ರೈನ್ ಮಾಡಿಕೊಂಡು ಒಂದು ಎಸ್ ಎಮ್ ಎಸ್ ಕಳಿಸ್ಬಿಡತ್ತೆ. ಸೊ ಏನಾದರೂ ಮುಂಚಿತವಾಗಿ ಅನಾಹುತ ಆಗೋ
S M S M S ಎಲ್ಲ ಯಾರಿಗೆ ಕಳಿಸುತ್ತೆ? ಇದರ ಆಪರೇಷನ್ ಹೆಂಗೆ? ಇದು ಈ ಗೌರ್ಮೆಂಟ್ ಜೊತೆ ನೀವೇನಾದರೂ ಒಪ್ಪಂದ ಮಾಡ್ಕೊಂಡಿದ್ದೀರಾ ಹೇಗೆ?
ಈಗ ಆಮ್, ಈಗ ಟ್ರಯಲ್ಸ್ ಇನ್ನೂ ಮಾಡಬೇಕಾಗತ್ತೆ, ಮಾಡ್ತಾ ಇದ್ದೀವಿ. ಎರಡು ದಿನದ ಹಿಂದೆ ನಮ್ಮ ಮೇಜರ್ ಅವರೇ ಬಂದುಬಿಟ್ಟು, ಆರ್ಮಿದವರು, ಇದು ಝಾನ್ಸಿಯಲ್ಲಿ ಡಿಪ್ಲಾಯ್ ಮಾಡಿದರೆ ಒಳ್ಳೇದಾಗುತ್ತೆ. ಸೊ ರಿಯಲ್ ಟೈಮ್ ಡಿಪ್ಲಾಯ್ ಮಾಡಿಬಿಟ್ಟು ಅದು ರಿಯಲ್ ಟೈಮ್ ಕಂಡೀಷನಲ್ಲಿ ಏನೇನು ರಿಕ್ವೈರ್ಮೆಂಟ್ ಬರುತ್ತೆ, ಏನೇನು ಚಾಲೆಂಜಸ್ ಬರುತ್ತೆ, ಅದ್ರ ಮೇಲೆ ನಾವು ಇನ್ನಷ್ಟು ಡೆವಲಪ್ ಮಾಡ್ಬೋದು ಇದನ್ನು.
ಇದ್ರ ಕಾಸ್ಟ್ ವೈಸ್ ಹೇಗೆ? ಈಗ ಪ್ರೈವೇಟ್ ಅವ್ರು ಹೇಳಿದ್ರಿ, ಮಾಲ್ಗಳು, ಅಪಾರ್ಟ್ಮೆಂಟ್ಗಳು ಅವರು ಕೂಡ ಇನ್ಸ್ಟಾಲೇಷನ್ ಮಾಡ್ಕೋಬೋದಾ? ಕಾಸ್ಟ್ ಹೇಗಿರುತ್ತೆ ಅಥವಾ ಜನರುಗಳಿಗೆ, ಪಬ್ಲಿಕ್ಕಿಗೆ ಇದು ಎಷ್ಟು ಬೆನಿಫಿಟ್ ಆಗುತ್ತೆ ಅನ್ನೋದು?
ಸೊ ಇದೀಗ ನೀವು ಡಿಫೆನ್ಸಲ್ಲಿ ಎಕ್ಸಾಂಪಲ್ ಆಗಿ ತೊಗೊಂಡ್ರೆ, ಇದು ನಾವು ಸ್ತಂಭ ಆಗಿ ಇದು ಒಂದು ಮೆಟಲ್ ಬಾಡಿ, ಇದು ತ್ರೀ ಎಕ್ಸ್ ಅದ್ರ ತ್ರೀ ಎಕ್ಸ್ ಅದ್ರ ಲೆವೆಲ್ ಅಷ್ಟು ಹೋಗೋ ಥರ ರೆಡಾರು, ಕ್ಯಾಮ್ರಾಸ್ ಎಲ್ಲ ಕೊಟ್ಟರೆ ಒನ್ ಪಾಯಿಂಟ್ ಫೋರ್ ಸಿ ಆರಿಂದ ಐದು ಸಿ ಆರ್ವರೆಗೂ ಆಗುತ್ತೆ, ಐದು ಕೋಟಿವರೆಗೂ ಆಗುತ್ತೆ. ಬಟ್ ಈಗ ನೀವು ಫಾರ್ ಎಕ್ಸಾಂಪಲ್ ಮಾಲ್ಸ್ ಆಯಿತು, ಏರ್ಪೋರ್ಟ್ಸ್ ಆಯಿತು, ಅಲ್ಲಿ ಆ, ಸ್- ಇದು ಟೆಕ್ನಾಲಜಿ ಹೆಂಗೆ ಟ್ರೈನ್ ಆಗಿದೆ ಅಂದರೆ, ನಿಮ್ಮ simple C C T V ಕ್ಯಾಮ್ರಾನು ಕೂಡ ಅದಕ್ಕೆ ಪ್ಲಗ್ ಮಾಡಿಬಿಟ್ಟು ಅದೇನನ್ನ ಏನಾದರೂ ಇಂಟ್ರೂಡರ್ ಡಿಟೆಕ್ಷನ್, ಏನಾದರೂ ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಆದರೆ ಇಮಿಡಿಯೇಟ್ಲಿ ಅಲರ್ಟ್ ಬಂದುಬಿಡತ್ತೆ. ರಿಜಿಸ್ಟರ್ಡ್ ಈಗ ಸೆಕ್ಯೂರಿಟಿ ಸೆಕ್ಯೂರಿಟಿ ಗಾರ್ಡ್ ಇರ ಇರ್ತಾರಂತ ಅಂದ್ಕೊಳ್ಳಿ, ಅಪಾರ್ಟ್ಮೆಂಟ್ಸ್ ಅಂತ ಅಂದ್ಕೊಳ್ಳಿ. ಈಗ ಅವ್ರದ್ದೇ ಅಪಾರ್ಟ್ಮೆಂಟಲ್ಲಿ ಇದ್ದವ್ರು ಯಾರ್ಯಾರು ಇದ್ದಾರೆ ಅಂತ ಮೊದಲೇ ಫೀಡ್ ಮಾಡಿಬಿಟ್ರೆ, ಅವ್ರು ಬಿಟ್ಟು ಬೇರೆಯವ್ರು ಯಾರಾದರೂ ಬಂದರೆ, ಏನಾದರೂ ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಮಾಡಿದರೆ, ಅದು ಇಮಿಡಿಯೇಟ್ಲಿ ಒಂದು ಎಸ್ ಎಮ್ ಎಸ್ ಟ್ರಿಗರ್ ಮಾಡಿಬಿಡತ್ತೆ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ.
ಈಗ ಸಿ ಸಿ ಕ್ಯಾಮ್ರಾಗಳು ಇರ್ತವೆ, ಅದು ಕೂಡ ಹೈ ಎಂಡ್ ಟೆಕ್ನಾಲಜಿಗಳು ಬರ್ತಾ ಇದೆ, ಬರ್ತಾನೆ ಇದೆ. ಅದಕ್ಕೂ ಇದಕ್ಕೂ ಏನು ಡಿಫರೆನ್ಸು?
ಈಗ ನಾವು ಮೇನ್ಲಿ ಸ್ವಲ್ಪ ನೈಂಟಿ ಪರ್ಸೆಂಟ್ ನಾವು ಫೋಕಸ್ ಮಾಡೋದು ಡಿಫೆನ್ಸ್ಗೋಸ್ಕರನೇ. ಈಗ ಫಾರ್ ಎಕ್ಸಾಂಪಲ್ ಇದು ನೀವು ಪೋರ್ಟ್ ಹತ್ರ ಡಿಪ್ಲಾಯ್ ಮಾಡ್ಕೊಳ್ಳಿ. ಅದು ನಮ್ಮ ಇನ್ನೊಂದು ಪ್ರಾಡಕ್ಟ್ ಇದೆ, which is under water drone ಅಂತ ಹೇಳ್ತೀವಿ. ಅದು ನೂರು ಮೀಟರ್ ಒಳಗೂ ಕ- ಕೆಳಗಡೆ ಹೋಗ್ಬೋದು. ಒಂದು ನೂರು ಕೆ ಜಿ ಭಾರ ಇದ್ದೋ ಮನುಷ್ಯಗೂ ಹೊರಗಡೆ ದಂಡೆಗೆ ತಂದು ಬಿಡ್ಬೋದು. ಸೊ ಈಗ ಇದು ನಾವು ಪೋರ್ಟಲ್ಲಿ ಡಿಪ್ಲಾಯ್ ಮಾಡಿಬಿಟ್ಟು, ಈಗ ಶಿಪ್ ಏನಾದರೂ ಡಿಟೆಕ್ಟ್ ಆಯಿತು, ಅದು ಅಲರ್ಟ್ ಕಳ್ಸತ್ತೆ. ಆ- ಆ ಮನ್ ಆದ ಆಥರೈಸ್ಡ್ ಪರ್ಸನ್ ಏನಾದರೂ ರೆಸ್ಕ್ಯೂ ಆಪ್ರೇಷನ್ ಯೂಸ್ ಮಾಡ್ಬೇಕಂತಂದರೆ, ಇದು ಅದು ಆಟೋನಮಸ್ಲಿ ಅದು ಟಾರ್ಗೆಟ್ ಫಿಕ್ಸ್ ಮಾಡಿದ ತಕ್ಷಣ ಅದು ನಮ್ದು ಅಂಡರ್ ವಾಟರ್ ಡ್ರೋನ್ ಹೋಗ್ಬಿಟ್ಟು ಅಲ್ಲೇ ಆ ಮನುಷ್ಯಗೆ ಪಿಕ್ ಹಿಡ್ಕೊಂಡು ದಂಡೆವರೆಗೂ ದಂಡ ಇದು ಶೋರ್ವರೆಗೂ ತಂದು ಬಿಡತ್ತೆ.
ಓಕೆ, ಒಟ್ಟಾರೆ ಇದು ಅಂಜಲಿ ಅವ್ರು ಹೇಳ್ತಾ ಇರುವಂಥದ್ದು, ಈ ರ್ಯಾಡರ್ ಪಬ್ಲಿಕ್ ಪ್ಲೇಸ್ಗಳಿಗೆ ಸಾಕಷ್ಟು ಯುಟಿಲೈಸ್ ಆಗುತ್ತೆ. ಮಾಲ್, ಬೇರೆ ಬೇರೆ ಪಬ್ಲಿಕ್ ಪ್ಲೇಸ್ಗಳಿರ್ತದೆ, ಜನಗಳು ಜಾಸ್ತಿ ಇರುವಂಥದ್ದು, ಕ್ರೌಡ್ ಇರುವಂಥದ್ದು, ಜನಗಳ ಮೂಮೆಂಟ್ಸ್ ಏನಿರುತ್ತೆ ಅಂಥ ಪ್ರದೇಶಗಳು ಇದನ್ನ ಯೂಸ್ ಮಾಡ್ಕೋಬೋದು. ನಾವು ಗೌರ್ಮೆಂಟ್ ಜೊತೆ ಕೂಡ ಮಾತುಕತೆ ನಡೆಸ್ತಾ ಇದ್ದೀವಿ. ಹಾಗೇನೆ ಯಾರು ಇಂಟ್ರೆಸ್ಟೆಡ್ ಇದ್ದೀರಿ, ಪ್ರೈವೇಟ್ ಆಗಲಿ ಮಾಲ್ಗಳಾಗಲಿ, ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಅಂಥವ್ರು ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನುವಂಥ ಮಾಹಿತಿಗಳನ್ನು ಈ ಸಿ ಐ ಫೋರ್ನ ಸಂಸ್ಥೆಯ ಸಿಬ್ಬಂದಿಗಳು ನೀಡ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನದಾಬ್ ಜೊತೆ ಗಣೇಶ್ ಹೆಗಡೆ, ಟಿವಿ ಫೈವ್, ಬೆಂಗಳೂರು.